ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜೂನ್ ನಾಲ್ಕು ಮತ್ತು ಜುಲೈ ಇಪ್ಪತ್ತಾರು ಮಧ್ಯದ ಅವಧಿ, ಒಂದು ತಿಂಗಳು ಇಪ್ಪತ್ತೆರಡು ದಿವಸ, ಬರೋಬ್ಬರಿ ಎರಡು ತಿಂಗಳವೂ ಆಗಲಿಲ್ಲ. ಅವತ್ತು ಇದ್ದಂಥ ಮಾನಸಿಕ ಸ್ಥಿತಿಯನ್ನು ನೋಡಿ ಮತ್ತು ಇವತ್ತು ಇರುವಂಥ ಮಾನಸಿಕ ಸ್ಥಿತಿಯನ್ನು ನೋಡಿ. ಅವತ್ತು ಈ ದೇಶದ ಮತದಾರರಾದ ನಾವು ನಿರಾಶೆಗೊಂಡದ್ದು, ಇನ್ನಿಲ್ಲದ ಹಾಗೆ ವಿಹ್ವಲಗೊಂಡದ್ದನ್ನು ನೆನೆಸ್ಕೊಳ್ಳಿ ಮತ್ತು ಇವತ್ತು ಇರುವಂಥ ವಾಸ್ತವ ಸ್ಥಿತಿಯನ್ನು ನೆನೆಸ್ಕೊಳ್ಳಿ. ಅವತ್ತು ವಿಪಕ್ಷಗಳು ಕ್ಲೌಡ್ ನೈನ್ ಇದ್ದದ್ದು, ಕ್ಲೌಡ್ ನೈನ್ನಲ್ಲಿದ್ದದ್ದು ಮತ್ತು ಇವತ್ತು ಇರುವಂಥ ಸ್ಥಿತಿಯನ್ನು ನೋಡಿಕೊಳ್ಳಿ. ಎಂಥ ವಿಚಿತ್ರವಾದಂಥ ಬೆಳವಣಿಗೆಯಾಗಿದೆ. ನನಗೆ ಬಹಳ ಖುಷಿಯಾಗಿದ್ದೆ ಏನಂತಂದರೆ, ಯಾವ ಕಪಟ ನಾಟಕ, ಯಾವ ಕುತಂತ್ರ, ಯಾವ ಸುಳ್ಳು, ಯಾವ ಸುಳ್ಳು ನರೇಟಿವ್ ಎಲ್ಲವೂ ಕೇವಲ ಒಂದು ತಿಂಗಳು ಇಪ್ಪತ್ತೆರಡು ದಿವಸದಲ್ಲಿ ಸಂಪೂರ್ಣ ಬಕ್ಬರ್ಲು ಬಿದ್ದುಬಿಟ್ವಲ್ಲ, ಧರಾಶಾಯಿಯಾಗಿ ಹೋದ್ವಲ್ಲ, ಕೈಯಲ್ಲಿ ಮುದ್ದಾನೆ ಇರಲಾರ್ದಂಥ ಪರಿಸ್ಥಿತಿಗೆ ವಿಪಕ್ಷಗಳು ಬಂದ್ಬಿಟ್ವಲ್ಲ. ನಮ್ಮ ನಂಬರ್ ಜಾಸ್ತಿ, ಈ ಬಾರಿ ಸಂಸತ್ತಿನಲ್ಲಿ ನಮ್ಮನ್ನು ಮಣಿಸಲಿಕ್ಕೆ ನರೇಂದ್ರ ಮೋದಿ ಸರ್ಕಾರಕ್ಕೆ ಆಗೋದಿಲ್ಲ, ನಾವು ಇನ್ನಿಲ್ಲದ ಹಾಗೆ ಆರ್ಭಟಿಸಬಹುದು, ನರೇಂದ್ರ ಮೋದಿ ಸರ್ಕಾರವನ್ನು ಇನ್ನಿಲ್ಲದ ಹಾಗೆ ಮಣಿಸಬಹುದು ಅಂತ ಯಾವ ದೊಡ್ಡದಾದಂಥ ಬಲೂನಿನ ಒಳಗಡೆ ಇದ್ದು, ಒಂದು ಗುಳ್ಳೆಯ ಒಳಗಡೆ ಇದ್ವು, ಅದು ಫಟ್ ಅಂತ ಒಡೆದು ಹೋಗಲಿಕ್ಕೆ ಹೆಚ್ಚು ಜನ ಬೇಕಾಗಲಿಲ್ಲ. ಕೇವಲ ಒಂದು ತಿಂಗಳು ಇಪ್ಪತ್ತೆರಡು ದಿವಸ. ಯಾಕೆ ಇಷ್ಟೆಲ್ಲ ಪೀಠಿಕೆಯನ್ನು ಹೇಳಿದೆ? ಕಳೆದ ಮೂರೇ ಮೂರು ದಿನಗಳಲ್ಲಿ ನಡೆದಂಥ ವಿದ್ಯಮಾನಗಳು, ಮೂರು ದಿನ ಅಲ್ಲಿಗೆ ವಿಪಕ್ಷಗಳು ಸಂಪೂರ್ಣವಾಗಿ ದುರ್ಬಲಗೊಂಡು ಹೋಗಿದ್ದಾವೆ. ಕೇಂದ್ರ ಸರ್ಕಾರ, ಯಾವ ನರೇಂದ್ರ ಮೋದಿ ಅವರ ನೇತೃತ್ವದ ಎನ್ ಡಿ ಎ ಸರ್ಕಾರ ಹೇಗೆ ತನ್ನ ಪಾರಮ್ಯವನ್ನು ಮೆರಿತಾ ಇದೆ ಅಂತ ಹೇಳ್ತೀನಿ. ಎರಡು ದಿನಗಳ ಹಿಂದೆ ಸಭೆಯನ್ನು ಕರೀತಾರೆ MallikarjunKharge ನಿವಾಸದಲ್ಲಿ RahulGandhi ಅವರ ಬಟಾಲಿಯನ್ನು. ಸಂಸತ್ತಿನ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸಂಜೆ ತುರ್ತು ಸಭೆಯನ್ನ SoniaGandhi ಕರೆದದ್ದು ಯಾಕೆ? ಕರೆದದ್ದು ಯಾಕೆ ಅಂದರೆ, ನಮ್ಮ ಕೈಯಲ್ಲಿ ಇವತ್ತು ಮುದ್ದ ಇಲ್ಲ, ನರೇಂದ್ರ ಮೋದಿ ಅವರನ್ನ ಮಣಿಸಲಿಕ್ಕಾಗಿ ವಿಷಯಗಳಿಲ್ಲ, ಹೇಗೆ ಅವ್ರನ್ನ ಘೇರಾವ್ ಮಾಡಬೇಕು, ಹೇಗೆ ಸಂಸತ್ತಿನಲ್ಲಿ ಅವ್ರನ್ನ ಮಣಿಸಬೇಕು ಮಣಿಸಬೇಕು ಅನ್ನೋದ್ರ ಕುರಿತಾಗಿ ಚರ್ಚೆಯನ್ನು ಮಾಡಲಿಕ್ಕೆ MallikarjunKharge ಪಕ್ಕದಲ್ಲಿಯೇ RahulGandhi ಈ ರೀತಿಯಾಗಿ ಕೂತಿರುವಂಥ ಫೋಟೋ ನೀವು ನೋಡಿರಬಹುದು. ಬಜೆಟನ್ನು ಮಂಡಿಸ್ತಾರೆ ನಿರ್ಮಲಾ ಸೀತಾರಾಮನ್. ಬಜೆಟನ್ನು ಮಂಡಿಸಿದ ಮೇಲೆ ಆಗಿರುವ ಸ್ಥಿತಿ ಅದಲ್ಲ ವಿಪಕ್ಷದ್ದು, ಹೇಳಿಕೊಳ್ಳಿಕ್ಕೆ ಆಗಲಾರದ ಸ್ಥಿತಿಗೆ ಬಂದಿದ್ದಾರೆ. ಈ ಬಜೆಟ್ಟಿನಲ್ಲಿ ಇವರನ್ನು ಸಿಲುಕಿ ಹಾಕಿಸಬೇಕು, ಇಕ್ಕಳದಲ್ಲಿ ಇಡಬೇಕು ಅಂತ ವಿಪಕ್ಷದವರು ಪ್ರಯತ್ನ ಮಾಡಿದ್ದು. ಅವರ ಕಣ್ಣೆದುರಿಗಿದ್ದಂಥದ್ದು ಎರಡೇ ಎರಡು ಪಕ್ಷಗಳು. ಒಂದು ಇವರ ಜೊತೆಯೇ ಇದ್ದಂಥ Nitishkumar, ಕೊನೆಯ ಕ್ಷಣದಲ್ಲಿ ಅಲ್ಲಿಂದ ಇಲ್ಲಿ ಮಂಗನ ಹಾಗೆ ಹಾರಿ ಈ ಕಡೆ ಎನ್ ಡಿ ಎ ಸರ್ಕಾರದಲ್ಲಿ ಸೇರಿಕೊಂಡಿದ್ದು. ಆ ಕಡೆ ChandrababuNaidu.
Nitishkumar ಬಗ್ಗೆ ಇವರಿಗಿರುವಂಥ ನಂಬಿಕೆ ಏನಂದರೆ, Nitishkumar ಯಾವಾಗ ಬೇಕಾದರೂ ಪಲ್ಟಿ ಹೊಡಿತಾರೆ, ಅವರು ಪಲ್ಟೂರಾಮ್ ಅನ್ನುವಂಥ ನಂಬಿಕೆಯಲ್ಲಿದ್ದಂಥ ವಿಪಕ್ಷಗಳು. ಇನ್ನು ಆ ಕಡೆ ಇರುವಂಥ ChandrababuNaidu, ChandrababuNaidu ತನ್ನ ರಾಜ್ಯಕ್ಕಾಗಿ ತನ್ನ ಹಠಕ್ಕಾಗಿ ಏನು ಬೇಕಾದರೂ ಮಾಡ್ತಾರೆ, ಒಂದು ರಾತ್ರೋರಾತ್ರಿ ಕೈ ಕೊಡ್ತಾರೆ ಸರ್ಕಾರಕ್ಕೆ ಅನ್ನುವಂಥ ನಂಬಿಕೆಯಲ್ಲಿದ್ದರು. ಬಜೆಟ್ ಎಷ್ಟು ಚೆನ್ನಾಗಿ ಮಂಡಿಸಲಾಯಿತು ಅಂತಂದರೆ ಆ ಕಡೆ ನಿತೀಶ್ ಕುಮಾರೂ ಬೇಸರ ಆಗಿರಬಾರ್ದು, ಈ ಕಡೆ ಚಂದ್ರಬಾಬು ನಾಯ್ಡುನೂ ಬೇಸರ ಆಗಿರಬಾರ್ದು, ಇಬ್ಬರಿಗೂ ಯಾವುದೇ ಎಕ್ಸ್ಚಕರಿಂದ ದುಡ್ಡು ಕೊಟ್ಟಿರಬಾರ್ದು. ಈ ಕಡೆ ಬಿಹಾರಕ್ಕೆ ಎಕ್ಸ್ಚಕರಿಂದನೇ ಹೋಗಬೇಕಾಗತ್ತೆ ಖಜಾನೆಯಿಂದ ಅಭಿವೃದ್ಧಿ ಕೆಲಸಕ್ಕೆ, ಹೈವೇಗಳಿಗೆ ಅನ್ನೋದಕ್ಕೆ. ಅಂದ್ರೆ ಆಂಧ್ರ ಪ್ರದೇಶದ ಅಮರಾವತಿಯನ್ನು ಪುನರ್ ಸೃಷ್ಟಿ ಮಾಡಲಿಕ್ಕೆ, ಅದ್ಭುತವಾದಂಥ ನಗರವನ್ನಾಗಿ ನಿರ್ಮಿಸಲಿಕ್ಕೆ ಮಲ್ಟಿನ್ಯಾಷನಲ್ ಏಜೆನ್ಸಿ ಮೂಲಕ ದುಡ್ಡು ಕೊಡಿಸುವಂಥ ಕೆಲಸವನ್ನು ಅತ್ಯಂತ ಚಾಣಾಕ್ಷತೆಯಿಂದ ನಿರ್ವಹಿಸಲಾಗತ್ತೆ ಕೇಂದ್ರ ಸರ್ಕಾರ. ಆ ಕಡೆ Nitishkumar ಹೇಳ್ತಾರೆ, ನಮ್ಗೆ ಯಾವುದೇ ರೀತಿಯ ಬೇಸರ ಇಲ್ಲ, ನಮಗೆ ಅಭಿವೃದ್ಧಿ ಕೆಲಸಕ್ಕೆ ದುಡ್ಡು ಸಿಕ್ಕಿದೆ, ಸ್ಪೆಷಲ್ ಸ್ಟೇಟಸ್ ಕೇಳಿದ್ವಿ, ಆದರೆ ಅಭಿವೃದ್ಧಿ ಕೆಲಸ ಆದರೆ ಸಾಕು, ಭಾಳ ಮುಖ್ಯವಾದಂಥದ್ದು. ಈ ಕಡೆ ChandrababuNaidu ಹೇಳ್ತಾರೆ, ನನ್ನ ಕನಸು ನನಸಾಗ್ತಾ ಇರುವಂಥ ಸಂದರ್ಭ, ನಾನು ಆಭಾರಿಯಾಗಿದ್ದೇನೆ ಕೇಂದ್ರಕ್ಕೆ ಅಂತ ಅವ್ರು ಹೇಳ್ತಾರೆ. ಈಗ ಏನು ಮಾಡಬೇಕು ಈ ವಿಪಕ್ಷಗಳು? ಕೈಯಲ್ಲಿ ಮುದ್ದಾನೇ ಇಲ್ಲ, ಹೋರಾಟ ಮಾಡಲಿಕ್ಕೆ ವಿಷಯಗಳಿಲ್ಲ. ವಿಷಯ ತೆಗಿತಾರೆ, ನಮ್ಮ ರಾಜ್ಯಕ್ಕೆ ಏನು ಕೊಟ್ಟಿಲ್ಲ ನೀವು, ನಮಗೆ ಚೊಂಬು ಕೊಟ್ಟಿದ್ದೀರಿ, ನಮಗದು ಕೊಟ್ಟಿದ್ದೀರಿ, ಇದು ಕೊಟ್ಟಿದ್ದೀರಿ. ನೋಡಿ, ಸ್ವಾತಂತ್ರ್ಯೋತ್ತರ ಭಾರತ ದೇಶದಲ್ಲಿ ಯಾವತ್ತಾವತ್ತೂ ಬಜ ಬಜೆಟ್ ಮಂಡನೆಯಾಗಿದೆ. ಯಾವುದೇ ವಿಪಕ್ಷಗಳು ಈ ಬಜೆಟ್ ಚೆನ್ನಾಗಿದೆ ಅಂತ ಹೇಳಿದ್ದು ಒಂದೇ ಒಂದು ದಾಖಲೆಯನ್ನು ನಮ್ಗೆ ನೀವು ತೋರಿಸ್ಬೇಕು. ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ವಿಪಕ್ಷ ಇರ್ಬೋದು, ಈ ಸರ್ಕಾರದ ಬಜೆಟ್ ತುಂಬ ಚೆನ್ನಾಗಿದೆ, ಇದು ಜನಹಿತವಾಗಿ ಜನಹಿತಕ್ಕೆ ಬೇಕಾದಂಥದ್ದು, ಸಮಾಜ ಹಿತವನ್ನು ಮಾಡುವಂಥದ್ದು, ಸಮಾಜಮುಖಿಯಾಗಿರುವಂಥದ್ದು, ರಾಷ್ಟ್ರಹಿತದಲ್ಲಿ ಮಾಡಿದ್ದು ಅಂತ ಯಾವುದಾದ್ರೂ ವಿಪಕ್ಷ ಇವತ್ತಿನವರೆಗೂ ಹೇಳಿದ್ದಿದೆಯಾ? ಅವರ ಸ್ಟೇಟ್ಮೆಂಟ್ಗಳು ನಮಗೆ ಸ್ಪಷ್ಟವಾಗಿ ಗೊತ್ತಿರ್ತಾವೆ, ನಾಳೆ ಏನು ಹೇಳ್ತಾರೆ ಇವರು ಬಜೆಟ್ ಆದಮೇಲೆ ಅಂತ. ಆ ಆ ಸ್ಟೇಟ್ಮೆಂಟ್ ನೋಡಿದಂಥ ಯಾವುದೇ ಜನರು ಅವರ ಸ್ಟೇಟ್ಮೆಂಟ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಪೂರ್ವ ನಿಯೋಜಿತ ಮತ್ತು ಪೂರ್ವ ನಿರೀಕ್ಷಿತವಾದಂಥ ಟೀಕೆಯಾಗಿರುತ್ತೆ ಅನ್ನುವಂಥದ್ದು. ಇವತ್ತು ವಿಪಕ್ಷದವರಿಗೆ ಆಗಿದ್ದದೇ. ಇವರು ಹೊರಗಡೆ ಬರ್ತಾರೆ, ಕೈಯಲ್ಲಿ ಪ್ಲ ಪ್ಲೇಕಾರ್ಡ್ ಹಿಡ್ಕೋತಾರೆ, ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾರೆ, ನಾವು ಸಭಾತ್ಯಾಗ ಮಾಡ್ತೀರಿ ಅಂತಾರೆ. ಏನು ಮಾಡಿದರೂ ಯಾವುದೇ ರೀತಿಯದಾದಂಥ ತೊಂದರೆ ಆಗಲಾರ್ದಾಗೆ, ತಾಪತ್ರಯ ಆಗಲಾರ್ದಾಗೆ ಅಧಿವೇಶನ ಅದರ ಪಾಡಿಗೆ ಅದು ನಡೆಯುತ್ತೆ. ಬಾಲಬುದ್ಧಿ ಅಂತ ಹೇಳಿದ್ರಲ್ಲ ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿಗೆ, ಮತ್ತೆ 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 ಅದನ್ನು ಸಾಬೀತುಪಡಿಸ್ತಾ ಇದ್ದಾರೆ. ಅವರು ಒಂದು ಪ್ರಶ್ನೆಯನ್ನು ಹೇಳ್ತಾರೆ, ಸೆಕ್ರೆಟರಿಯೇಟಲ್ಲಿ ಎಷ್ಟು ಜನ ಇದ್ದಾರೆ ಒ ಬಿ ಸಿ ಅವರು ಹೇಳಿ ಅಂತ. ಇದು ಚುನಾವಣಾ ಭಾಷಣದಲ್ಲಿ ಮಾಡಿದ್ದಂಥದ್ದು ರಾಹುಲ್ ಗಾಂಧಿ, ಮತ್ತೆ ಸಂಸತ್ನಲ್ಲಿ ಅದನ್ನೇ ಹೇಳಬೇಕಾಗಿಲ್ಲ. ಜಗತ್ ಪ್ರಕಾಶ್ ನಡ್ಡಾ ಎದ್ದು ನಿಂತ್ಬಿಡ್ತಾರೆ, JPNadda. ನೋಡಿ, ಸುಪ್ರೀಂ ಕೋರ್ಟು ಯಾವಾಗ ಆರ್ಡರ್ ಮಾಡ್ತೀವಿ, ತೊಂಬತ್ತೆರಡರಿಂದ ಇಲ್ಲಿವರೆಗೂ ಎಷ್ಟು ಜನ O P C O B C ಅಧಿಕಾರಿಗಳಿದ್ರು, ಯಾವ ಬ್ಯಾಚ್ನಿಂದ ಬರ್ತಾರೆ, ಎಲ್ಲಿವರೆಗೂ ಇರ್ತಾರೆ. ಒಬ್ಬ ಒ ಬಿ ಸಿ ಅಧಿಕಾರಿ ಬಂದರೆ ಆತನ ಸೇವಾವಧಿ ಎಲ್ಲಿವರೆಗೂ ಇರುತ್ತೆ?
ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು ಕಾಂಗ್ರೆಸ್ ಸರ್ಕಾರ, ಯು ಪಿ ಎ ಸರ್ಕಾರ, ಆವಾಗ ಎಷ್ಟು ಜನ ಒ ಬಿ ಸಿ ಅವರು ಇದ್ದೀರಿ? ಎಲ್ಲವನ್ನೂ ವಿಶ್ಲೇಷಿಸಿ ಹೇಳ್ತಾರೆ. ಅಲ್ಲಿದ್ದಂಥ ಎಲ್ಲರೂ ನಗಲಿಕ್ಕೆ ಶುರು ಮಾಡಿಬಿಡ್ತಾರೆ. ಅಲ್ಲಿಗೆ ರಾಹುಲ್ ಗಾಂಧಿಗೆ ಎಂಥ ಪೆಚ್ಚಾಗ್ಬಿಡತ್ತೆ ಅಂತಂದರೆ, ಎಷ್ಟು ಇನ್ಸಲ್ಟ್, ಅವಮಾನ ಆಗಿಬಿಡತ್ತೆ ಅಂದರೆ, ಇದ್ರ ಜೊತೆ ಜಗತ್ ಪ್ರಕಾಶ್ ನಡ್ಡಾ ಒಂದು ಮಾತನ್ನು ಹೇಳ್ತಾರೆ. ಏನಂತ, ಯಾರೋ ಹೇಳ್ಕೊಟ್ಟದ್ದನ್ನು ಕೇಳಿಕೊಂಡು ಇಲ್ಲಿ ಬಂದು, ಟ್ಯೂಟರ್ ಹೇಳಿದ್ದನ್ನು ಇಲ್ಲಿ ಬಂದು ಕೇಳ್ಕೊಂಡು ಇಲ್ಲಿ ಬ ಮಾಡ್ಲಿಕ್ಕೆ ಬರಲಿಕ್ಕೆ ಬಂದು ಹೇಳಿದರೆ ಇಲ್ಲಿ ನಡೆಯೋದಿಲ್ಲ. ಸದನದಲ್ಲಿ ತಯಾರಿ ಪೂರ್ವಾಭ್ಯಾಸ ಮಾಡ್ಕೊಂಡು ಬರಬೇಕಾಗತ್ತೆ, ಅಂಕಿ ಅಂಶಗಳನ್ನು ಇಟ್ಕೊಂಡು ಬರ್ಬೇಕಾಗತ್ತೆ ಸದನದಲ್ಲಿ. ಟ್ಯೂಟರೇ ಬಂದು ಕೂತ್ರು ಹೇಳಲಿಕ್ಕಾಗಲ್ಲ. ನೀವು ಟ್ಯೂಟರ್ ಹೇಳಿದ್ದನ್ನು ಕೇಳಿಸ್ಕೊಂಡು ಬಂದು ಹೇಳೋರು ನೀವು. ಟ್ಯೂಟರ್ ಹೇಳಿದ್ದೇ ವರ್ಕ್ ಆಗಲ್ಲ, ನೀವು ಟ್ಯೂಟರ್ ಹೇಳಿದ್ದನ್ನು ಕೇಳಿಸ್ಕೊಂಬಂದ್ರೆ ಎಲ್ಲಿ ಮಟ್ಟಿಗೆ ಸಾಧ್ಯ ಆಗತ್ತೆ ಅಂತ ಹೇಳಿದಾಗ ಎಲ್ಲರೂ ಗೊಳ್ಳ ಅಂತ ನಕ್ಬಿಡ್ತಾರೆ. ಇನ್ನಿಲ್ಲದ ಹಾಗೆ ಅವಮಾನ ಆಗತ್ತೆ. ಅಂದರೆ ಒಬ್ಬ ವಿಪಕ್ಷ ನಾಯಕ ಎಷ್ಟು ಸಮರ್ಥನಾಗಿರಬೇಕು, ಎಷ್ಟು ಅಧ್ಯಯನಶೀಲನಾಗಿರಬೇಕು, ಎಷ್ಟು ಕ್ರಿಯಾತ್ಮಕನಾಗಿರಬೇಕು, ಎಷ್ಟು ಸೃಜನಶೀಲನಾಗಿರಬೇಕು ಅನ್ನೋದಕ್ಕೆ ಇದು ಉದಾಹರಣೆ. ದಡ್ಡ ಎಲ್ಲಿಯೋ ಹೇಳಿದ್ದನ್ನು ಕೇಳಿಸ್ಕೊಂಬಂದು ಇಲ್ಲಿ ಘೇರಾವ್ ಮಾಡ್ತೀನಿ ಅಂತಂದರೆ, ಇಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡ್ತೀನಿ ಅಂದರೆ ಕೇಳಲಿಕ್ಕೆ ಇವತ್ತು ಆ ರೀತಿಯಾದಂಥ ಕೇಂದ್ರ ಸರ್ಕಾರದಲ್ಲಿ ಅಂಥ ಸರ್ಕಾರ ಇಲ್ಲ. ಸರ್ಕಾರ ಹೇಗಿದೆ ಅಂದರೆ ಒಬ್ಬರಿಗಿಂತ ಒಬ್ಬರು ವಾಕ್ಪಟುಗಳಿದ್ದಾರೆ, ಎಲ್ಲರೂ ತಯಾರಿ ಮಾಡ್ಕೊಂಡು ಮಾತಾಡೋರಿದ್ದಾರೆ. ಮಾತಿನಲ್ಲಿ ಬಿ ಜೆ ಪಿಯವರು ನೀವು ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಇದನ್ನು ಯಾವತ್ತೂ ಬರೆದಿಟ್ಟುಕೊಳ್ಳಿ. ಬಿ ಜೆ ಪಿಯವರು ಸ ಸುಳ್ಳನ್ನು ಸತ್ಯವನ್ನು ಮಾಡಬಲ್ಲಂಥವ್ರು, ಸತ್ಯವನ್ನು ಸುಳ್ಳು ಮಾಡಬಲ್ಲಂಥ ಮಹಾನ್ ಚಾಣಾಕ್ಷರಿರುವಂಥ ಜಾಗ. ಇವ್ರು ಮಾಡಿಸ್ಬೇಕು ಅಂದರೆ ಅವ್ರಿಗಿಂತ ನೀವು ಬುದ್ಧಿವಂತರಾಗಿದ್ದಾಗ ಮಾತ್ರ ಸಾಧ್ಯ. ಇವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ರು ಅಂದ್ರೆ ನಮ್ಮ ಸಂಖ್ಯೆ ಜಾಸ್ತಿ ಇದೆ, ನಮಗೆ ತೊಂಬತ್ತೊಂಬತ್ತು ಬಂದಿದೆ, ನಾವೆಲ್ಲ ಸೇರಿದ್ರೆ ಎರಡು ನೂರ ಮೂವತ್ತಾಗ ಮೂವತ್ತ್ನಾಲ್ಕು ಆಗಿಬಿಡ್ತೀವಿ. ಕೇವಲ ಸಂಖ್ಯೆಯಿಂದ ರಾಜ್ಯಸಭೆಯಲ್ಲೋ ಲೋಕಸಭೆಯಲ್ಲಿಯೋ ಕೇಂದ್ರ ಸರ್ಕಾರವನ್ನು ಹಣಿಯಲಿಕ್ಕೆ ಸಾಧ್ಯ ಆಗಿದ್ರೆ, RajivGandhi ಅವರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ತಗೊಂಡಂಥ ಸೀಟ್ಗಳೆಷ್ಟು ರೀ? ನಾಲ್ಕು ನೂರ ಹದಿನಾಲ್ಕು ಸೀಟ್ಗಳ್ರಿ. ದುರ್ಬಲವಾದಂಥ ವಿಪಕ್ಷ ಆಗಬೇಕಾಗಿತ್ತು. ಆದರೆ ಮಿಸ್ಟರ್ ಕ್ಲೀನ್ ಅನ್ನುವಂಥ ಹೆಸರಿದ್ದಂಥವ್ರು RajivGandhi ಅವರು, ಮಿಸ್ಟರ್ ಕ್ಲೀನ್ ಅಂತ. ಆತ ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಅವನ ಪಾಡಿಗೆ ಆತ ಪೈಲಟ್ ಓಡಿಸ್ಕೊಂಡು ಸುಖವಾಗಿದ್ದಂಥ ಮನುಷ್ಯ. ಸಂಜಯ್ ಗಾಂಧಿ ರಾಜಕಾರಣ ಮಾಡ್ತಿದ್ರು, RajivGandhi ಅಂದು ರಾಜಕಾರಣ ಮಾಡಿಲ್ಲ. ಮುಂದೆ ಅವರು ಸೆಕ್ರೆಟರಿ ಮಾಡಿದ್ರು, ಅಧ್ಯಕ್ಷ ಮಾಡಿದ್ರು, ಅದು ಬೇರೆ ವಿಚಾರ. ಮಿಸ್ಟರ್ ಕ್ಲೀನ್ ಅಂತ ಬಂದಂಥ ಮನುಷ್ಯ, ಬಹುಮತದ ಸರ್ಕಾರ, ನಾಲ್ಕು ನೂರ ಹದಿನಾಲ್ಕು ಸೀಟುಗಳು. ಹಾಗಿರುವಾಗ ಕೇವಲ ಎರಡು ವರ್ಷಗಳಲ್ಲಿ ಯಾವ ರೀತಿಯಾಗಿ ಅವರನ್ನು ಅಡ್ಕಾಯಿಸಲಾಗಾಯಿತು ಅಂತಂದರೆ, ಮುಂದೆ ಅವರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಸೋಲ್ಬೇಕಾಯ್ತು RajivGandhi. ವಿಪಕ್ಷ ಹಾಗಿರಬೇಕು, ಅಷ್ಟು ಅಧ್ಯಯನಶೀಲ ಆಗಿರಬೇಕು, ಅಷ್ಟು ಸಮಾಜಮುಖಿಯಾಗಿರಬೇಕು. ಹಾಗೆ ಮಾಡಲಿಕ್ಕೆ ಬಜೆಟನ್ನು ಕೂತ್ಕೊಂಡು ಓದಬೇಕು, ಎಲ್ಲಿ ತಪ್ಪುಗಳಿದ್ದಾವೆ, ಏನು ತಪ್ಪು ತಪ್ಪು ಮಾಡಲಾರ್ದೆ ಯಾರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕೇಂದ್ರ ಸರ್ಕಾರ ಮಾಡಿದ್ದು ಬಜೆಟ್ ಪರಿಪೂರ್ಣ ಅಂತ ಯಾರಾದರೂ ಹೇಳಿದರೆ ನಾನು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಬಿ ಜೆ ಪಿಯನ್ನು ಒಪ್ತೀವಿ, ನರೇಂದ್ರ ಮೋದಿಯನ್ನು ಒಪ್ತೀವಿ ಅನ್ನೋಂಥ ಕಾರಣಕ್ಕೋಸ್ಕರ ಅವ್ರು ಮಾಡಿದ್ದನ್ನೆಲ್ಲ ಒಪ್ಪಬೇಕು ಅಂತ ಎಲ್ಲೂ ಇಲ್ಲ.
ಎಲ್ಲರಿಂದನೂ ಲೋಪ ಆಗ್ತವೆ. ಅದನ್ನು ಎತ್ತಿ ಹಿಡಿಯುವಂಥ, ಅದನ್ನು ಸುಧಾರಿಸುವಂಥ, ಅದನ್ನು ಸರಿಪಡಿಸುವಂಥ, ಅದು ಸಮಾಜಮುಖಿಯಾಗುವಂಥ, ಅದು ರಾಷ್ಟ್ರಹಿತ ದೃಷ್ಟಿಯಿಂದ ಮಾಡುವ ಹಾಗೆ ಮಾಡಿದರೆ ಆವಾಗ ವಿಪಕ್ಷಗಳು ಯಶಸ್ವಿ ಆಗ್ತವೆ. ಇಲ್ಲದೆ ಹೋದರೆ ಸಭಾತ್ಯಾಗ ಮಾಡ್ತೀನಿ, ಗಲಾಟೆ ಮಾಡ್ತೀನಿ, ಭಾಳ ದಿವಸ ನಡೆಯಲ್ಲ ಅದು. ನೀವೇನೇ ಗಲಾಟೆ ಮಾಡಿದರೂ ಯಾವ ಬಜೆಟನ್ನು ಮಂಡಿಸಿದ್ದಾರೋ ಅದು ಪಾಸ್ ಆಗೇ ಆಗತ್ತೆ. ಸಂಖ್ಯೆ ಇದೆ ಅವ್ರ ಹತ್ರ. ಆಮೇಲೆ ಒಂದು ನೆನ್ಪಿಟ್ಕೊಂಡ್ಬಿಡಿ, ಇನ್ನು ಐದು ವರ್ಷಗಳ ಕಾಲ ಈ ಕಡೆ Nitishkumar ಆಗಲಿ, ಆ ಕಡೆ ChandrababuNaidu ಆಗಲಿ, ಯಾವ ಕಾರಣಕ್ಕೂ ನರೇಂದ್ರ ಮೋದಿ ಅವ್ರನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಗೊತ್ತಿದೆ ಈ ವಿಪಕ್ಷದವರು ಸಂಪೂರ್ಣವಾಗಿ ದುರ್ಬಲ ಆಗಿರುವಂಥವ್ರು, ಇವರಿಗೆ ಸರಿಯಾದ ಅಜೆಂಡಾ ಇಲ್ಲ, ಇವರು ಕೇವಲ ಅಧಿಕಾರಕ್ಕಾಗಿ ಸೇರ್ಕೊಂಡವರು ಅನ್ನೋದು ಅವರಿಬ್ಬರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಅವರಿಬ್ಬರು ಚಾಣಾಕ್ಷರಿದ್ದಾರೆ, ತಮ್ಮ ಸರ್ವೈವಲ್ ಹೇಗೆ ಅನ್ನೋದು ನೋಡ್ತಾರೆ ವಿನ ಇವರನ್ನು ಬದುಕಿಸ್ಲಿಕ್ಕಾಗಿ ಅವರು ಪ್ರಾಣತ್ಯಾಗ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹೌದಾ ಅಲ್ವಾ ಹೇಳಿ? ದಯವಿಟ್ಟು ಇದ್ರ ಕುರಿತು ಕಮೆಂಟ್ ಮಾಡಿ. ಮತ್ತೆ ಸರ್ಕಾರ ಯಶಸ್ವಿಯಾಗಲಿ ಅಂತ ನಾವು ನೀವು ಹಾರೈಸೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೇನೆ, ಪ್ರತಿಯೊಂದು ಕಮೆಂಟನ್ನು ಓದ್ತೇನೆ ನಾನು. ಉತ್ತರ ಕೊಡಲಿಲ್ಲ ಅಂತ ಬೇಸರ ಪಟ್ಕೊಬೇಡಿ, ಸಮಯದ ಅಭಾವ ಇರುತ್ತೆ. ಮತ್ತೆ ಮಾತಾಡೋಣ. ನಮಸ್ಕಾರ.